Hoskote ಹತ್ರ ಇರುವ ಭಕ್ತರಹಳ್ಳಿ ಭದ್ರಕಾಳಿ ದೇವಸ್ಥಾನ ಅಮ್ಮನವರ ದೇವಸ್ಥಾನ ಫ್ರೆಂಡ್ಸ್. ಈ ದೇವಸ್ಥಾನದ ವಿಶೇಷತೆ ಮತ್ತು ಅಲ್ಲಿನ ಪೂಜೆ ಪ್ರತಿಯೊಂದೂ ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ಈ ನನ್ನ ಕಣ್ಣಾರೆ ಇವತ್ತು ಒಂದು ಪವಾಡ ನಡೀತು ಫ್ರೆಂಡ್ಸ್. ಅದು ಏನು ಕಡೆನೂ ಮಳೆ ಬಿದ್ದಿದೆ. ಆ ಮಳೆಗೆ ಅಲ್ಲಿನ ದೇವಸ್ಥಾನದ ಪ್ರತಿಯೊಂದೂ ಅದ್ಭುತನೇ, ಪ್ರತಿಯೊಂದೂ ಪವಾಡನೇ ಫ್ರೆಂಡ್ಸ್ ಅಲ್ಲಿನ ದೇವಸ್ಥಾನದ ಬಗ್ಗೆ. ಅದು ಏನು ಅಂದರೆ, ಇವತ್ತು ನಾನು ದೇವಸ್ಥಾನಕ್ಕೆ ಅಂತ ವಿಸಿಟ್ ಮಾಡಿದ್ದೆ. ತುಂಬಾ ಜೋರಾಗಿ ಮಳೆ ಬಂತು ಫ್ರೆಂಡ್ಸ್, ತುಂಬಾ ಜೋರಾಗಿ ಬಂತು. ಮತ್ತು ಆ ದೇವಸ್ಥಾನದ ಎದುರುಗಡೆ ಒಂದು ಹಳ್ಳಿ ಮರ ಇದೆ. ಆ ಹಳ್ಳಿ ಮರ ಅಮ್ಮನವರ ಗರ್ಭಗುಡಿ, ಅಂದರೆ ಅಮ್ಮನವರ ಒಂಥರ ಚಿಕ್ಕದು ಫ್ರೆಂಡ್ಸ್. ಆ ದೇವಸ್ಥಾನ ಬಂದು ಪುಟ್ಟ ದೇವಸ್ಥಾನ. ಆ ದೇವಸ್ಥಾನದ ಮೇಲೆ ದೊಡ್ಡ ಮರ ಅಂದರೆ ರಂಬೆ ಬಿತ್ತು ಫ್ರೆಂಡ್ಸ್. ಆ ದೇವಸ್ಥಾನದ ಒಳಗಡೆ ಬರೋಬ್ಬರಿ ಮೂವತ್ತು ಜನ ಇದ್ದರು ಫ್ರೆಂಡ್ಸ್. ಆ ಮೂವತ್ತು ಜನಕ್ಕೂ ಆ ಅಮ್ಮನ ಪವಾಡ ಅವರ ಪ್ರಾಣವನ್ನು ರಕ್ಷಿಸಿದ್ದಾಳೆ. ಅದು ಹೆಂಗೆ ಅಂದರೆ, ದೊಡ್ಡ ಮರ ಆ ರೆಂಬೆ ಮೇಲೆ ಆ ದೇವಸ್ಥಾನದ ಮೇಲೆ ಬಿದ್ದಿದ್ದಕ್ಕೆ ಯಾರಿಗೂ ಏನು ಒಂದಿಷ್ಟೂ ಏನು ಏಟಾಗಿಲ್ಲ, ಯಾರಿಗೂ ಪ್ರಾಬ್ಲಮ್ ಆಗಿಲ್ಲ ಫ್ರೆಂಡ್ಸ್. ಅಷ್ಟು ಪವಾಡ, ಅಷ್ಟು ಅದು ಅಮ್ಮನವರ ಗರ್ಭಗುಡಿ ಇದೆಯಲ್ಲ ಫ್ರೆಂಡ್ಸ್, ಅದು ಶಿಲೆ ಇದೆಯಲ್ಲ, ಆ ಶಿಲೆಯಿಂದ ಒನ್ ಮೀಟರ್ ಡಿಸ್ಟೆನ್ಸಲ್ಲಿ ಆ ರಂಬೆ ಬಿದ್ದಿದೆ ಫ್ರೆಂಡ್ಸ್. ಆ ರಂಬೆ ಏನಾದರೂ ದೇವಸ್ಥಾನದ ಫುಲ್ಲು ಒಳಗಡೆ ಬಿದ್ದಿದ್ದಿದ್ರೆ ತುಂಬಾ ಅಂದರೆ ತುಂಬಾ ಪವಾಡ ಫ್ರೆಂಡ್ಸ್ ಇವತ್ತಾಗಿದ್ದು. ಪ್ರತಿಯೊಬ್ರಿಗೂ ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ರು. ಹೂ ಅಲ್ಲಿರೋ ಭಕ್ತಾದಿಗಳಿಗೆಲ್ಲ ಒಂಥರ ಶಾಕೇ ಆಗೋಯ್ತು ಫ್ರೆಂಡ್ಸ್. ಅಮ್ಮ ಇಲ್ಲಿದ್ದಾಳೆ, ಅಮ್ಮನ ಶಕ್ತಿ ತುಂಬ ಇದೆ, ಅಮ್ಮನ ಪವಾಡ ಇಲ್ಲಿ ಪ್ರತಿದಿನ ನಡೆಯುತ್ತೆ ಅಂತ ಅಲ್ಲಿನ ಭಕ್ತಾದಿಗಳಿಗೆ ತುಂಬ ಶಾಕ್ ಆಯಿತು ಫ್ರೆಂಡ್ಸ್. ಮತ್ತು ಅಲ್ಲಿ ಕರೆಂಟ್ ಶಾಕಿಂದ ನಮಗೆ ಬಾಡಿ ಎಲ್ಲ ಒಂಥರ ಶೇಕ್ ಆಯಿತು. ಸೊ ಪ್ರತಿಯೊಂದೂ ನಾನು ನೆನೆಸ್ಕೊಂಡ್ರೆ ನನಗೆ ಒಂಥರ ರೋಮಾಂಚನ ಆಗುತ್ತೆ ಫ್ರೆಂಡ್ಸ್. ಅಮ್ಮನ ಅಮ್ ಆ ತಾಯಿಯನ್ನು ನೆನೆಸ್ಕೊಂಡ್ರೆ ನನಗೆ ತುಂಬಾ ರೋಮಾಂಚನ ಆಗುತ್ತೆ. ಅಷ್ಟು ಪವಾಡ ಇರುವಂತಹ ಭದ್ರಕಾಳಿ.
ಸ್ವಾಮಿ, ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ರವಿಕುಮಾರ್ ಜಿ ಅಂತ.
ಹಾಂ.
ಹೇಳಿ ಸರ್. ಇದು ಹುಣ್ಣಿಮೆ ಪ್ರಯುಕ್ತ ಇವತ್ತು ವಿಶೇಷವಾದ ಪೂಜೆ ಇರುತ್ತೆ ಸರ್.
ಮೈಕ್.
ಅಮಾವಾಸ್ಯೆ ಪೌರ್ಣಿಮೆ ಎರಡು ದಿವಸ ವಿಶೇಷವಾದ ಪೂಜೆ ಇರುತ್ತೆ. ಹಾಗಾಗಿ ಇಲ್ಲಿ ಹನ್ನೆರಡು ಗಂಟೆಗೆ ಬೆಳಗ್ಗಿನ ಜಾವ ಹನ್ನೆರಡು ಗಂಟೆಗೆ ರಕ್ತ ಬಲಿ ಅಭಿಷೇಕ ಇರುತ್ತೆ, ರಕ್ತಾಭಿಷೇಕ ಇರುತ್ತೆ.
ಹಾಂ ಹಾಂ ಹಾಂ
ಹಾಗಾಗಿ ಅದಾದ ಮೇಲೆ ಎಲ್ಲರೂ ಬಂದಂಥ ಭಕ್ತಾದಿಗಳು ಅಭಿಷೇಕ ತನಗೆ ಅವರೇ ಮಾಡ್ಬೋದು. ಬಂದಂಥ ಭಕ್ತಾದಿ ಎಲ್ಲರೂ ಮಾಡ್ಬೋದು.
ಹೌದು.
ಯಾರಿಗೆ ಇಲ್ಲಿ ನೀನು ಮಾಡಂಗಿಲ್ಲ ನೀನು ಮಾಡಂಗಿಲ್ಲ ಅಂತ ಯಾರಿಗೂ ಇಲ್ಲ, ಎಲ್ಲರೂ ಅಭಿಷೇಕ ಮಾಡ್ಬೋದು, ಅದು ಅವಕಾಶ ಇದೆ. ಮತ್ತು ಅಮ್ಮನವ್ರ ಮೆರವಣಿಗೆ ಇರುತ್ತೆ.
ಹಾಂ
ಅದಾದಮೇಲೆ ನಂತರ ಹೋಮ ಇರುತ್ತೆ, ದೈವ ಭಾಷೆಯಲ್ಲಿ ಹೋಮ ಇರುತ್ತೆ, ಆ ರೀತಿ ಇರುತ್ತೆ.
ಹಾಂ.
ಅಮಾವಾಸ್ಯೆ ಪೌರ್ಣಿಮೆ ಎರಡು ದಿವಸ ಇರುತ್ತೆ.
ಹೌದಾ ಸರ್? ನಮಸ್ಕಾರ. ನಿಮ್ಮ ಹೆಸರು ಸರ್?
ಶ್ರೀಧರ್.
ಸರ್, ಎಲ್ಲಿಂದ ಬಂದಿರೋದು?
ನಾವು ಮಂಗಳೂರಿಂದ.
ಮಂಗಳೂರಿಂದ. ಸರ್, ಈ ದೇವಸ್ಥಾನ ನಿಮ್ಗೆ ಹೆಂಗೆ ಗೊತ್ತಾಯಿತು?
ಸರ್, ಯೂಟ್ಯೂಬಿಂದ.
ಯೂಟ್ಯೂಬಿಂದ. ಇಲ್ಲಿ ಬಂದಮೇಲೆ ನಿಮ್ಮ ಕೆಲಸಗಳು ಆಗಿದೆ ಸರ್?
ಆಗಿದೆ.
ಸರ್, ಏನೇನು ಸರ್ ನಿಮ್ಮ ಕೆಲಸ? ಏನು ಕೋರಿಕೆ ಏನಿತ್ತು ನಿಮ್ಮದು?
ವರ್ಕಿಂಗ್ ವರ್ಕಿಂಗ್ ಶಾಮಿಯಾನ.
ಸ್ವಾಮಿಯ ಏನು ತ್ರಿಶೂಲ ಇಟ್ಕೊಂಡ್ರಲ್ಲ, ಹಾಂ, ಅದು ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್ ನೀವು ಏನೇನು.
ಹಾಂ. ಅಂದರೆ ನಮಗೆ ಕೆಲವು ಮಾಡಿ ಸಿಕ್ಕಿದೆಲ್ಲ ಅದೆಲ್ಲ ನಮ್ಮ ಕಣ್ಣ ಮುಂದೆ ಬರ್ತದೆ.
ಹಾಂ ಹಾಂ.
ಅದನ್ನು ನೀವು ಇಟ್ಕೊಂಡಿದ್ದೀರಾ, ನಿಮ್ಮ ಕಣ್ಮುಂದೆನೇ ಬಂತಾ?
ಹಾಂ, ಬನ್ನಿ.
ಬಂತು. ಅಂದರೆ ನಿಮಗೆ ಯಾವಾಗ ಜ್ಞಾನ ಇರೋಲ್ಲ, ಅದ್ರ ಬಗ್ಗೆ ಸ್ವಲ್ಪ ಏನೇನು ಮಾತಾ ಏನೇನು ಗೊತ್ತು ಕಾಣಿಸ್ತೋ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಹಾಂ, ಕಾಣಿಸಂದರೆ ನಮಗೆ ಯಾರು ಏನು ಮಾಡಿದ್ದಾರೆ ನೋಡಿ, ಅವರು ಯಾರಂತ ನಮ್ಗೆ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ. ಅಂದರೆ ಅದಕ್ಕೂ ಪರಿಹಾರ ಏನಾರು ಹೇಳಿದ್ರಾ?
ಪರಿಹಾರ ಹೇಳಿದ್ದಾರೆ, ಪೂಜೆ ಮಾಡಲಿಕ್ಕೆ ಹೇಳಿದ್ದಾರೆ ಮನೆಯಲ್ಲಿ.
ಹಾಂ ಹಾಂ
ಮತ್ತು ಹದಿನೆಂಟು ದಿವಸ ಪೂಜೆ ಮಾಡಿ ಮತ್ತು ಇಲ್ಲಿ ಪುನಃ ನಿಂಬೆಹಣ್ಣು ತರಲಿಕ್ಕೆ ಹೇಳಿದ್ದಾರೆ.
ಹಾಂ.
ತಂದು ಇಲ್ಲಿ ಕೊಟ್ಟರೆ ಅಲ್ಲಿ ಕ್ಲಿಯರ್ ಆಗ್ತದೆ.
ಹೌದಾ, ಸರಿ ಸರ್.
ಸರ್ ಸರ್ ಮತ್ತು ಇನ್ನು ಅಕ್ಕ ಮಿಕ್ಕಿದ ಎಲ್ಲ ದಿವಸನೂ ತ್ರಿಶೂಲ ಪೂಜೆ.
ಹಾಂ, ತ್ರಿಶೂಲ ಯಾರೇ ಬಂದರೂ ಎನಿ ಟೈಮು ನೀವು ಸಿಗ್ತೀರಾ?
ಹೌದು ಸರ್. ಯಾರೇ ಬಂದು ಹೌದು ಸರ್. ಆದರೆ ಆಚೆ ಕಡೆ ಪೂಜೆಗಳಿಗೆ ಹೋಗಿದ್ದಾಗ ನಮ್ಮ ಇಲ್ಲಿ ಸ್ನೇಹಿತರು ಇರ್ತಾರೆ, ಅವರು ಕುತ್ಕೊಂಡು ಪೂಜೆಗೆ ನೋಡಿ ಅವ್ರು ಏನೈತೆ ನಾನು ಫೋನ್ ಮಾಡಿ ಹೇಳ್ತಾರೆ, ಗುರುಜಿ ಈ ಥರ ಐತೆ ಅಂತ.
ಅದು ನಿಮ್ಮ ಹಾಂ ಹಾಂ.
ಅದಕ್ಕೆ ನಾವು ಪರಿಹಾರ ಹೇಳಿ ರೆಡಿ ಮಾಡಿ.
ಸ್ವಾಮಿ, ಇಲ್ಲಿಗೆ ಬರಬೇಕಂದ್ರೆ ಅದನ್ನು ಹೆಂಗೆ ಬರಬೇಕು ಅಂತ ಅದು ಹೇಳ್ಬಿಡಿ.
ಸರ್, ಹೊಸಕೋಟೆ ಕಡೆಯಿಂದನೂ ಬರ್ಬೋದು, ಮತ್ತು ವೈಟ್ಫೀಲ್ಡ್ ಕಡೆಯಿಂದ ಬರ್ಬೋದು, ಈ ಕಡೆ ಮಾಲೂರು ಕಡೆಯಿಂದ ಜಾಸ್ತಿ ಜನ ಈಗ ಬರ್ತಾಯಿದ್ದಾರೆ.
ಹಾಂ ಹಾಂ ಹ್ಞೂ
ಮಾಲೂರು ಹೊಸಕೋಟೆಗೆ ಬಂದು ಬರ್ಬೋದು. ಈ ಥರ ನಾಲ್ಕು ಮೂರು ದಿಕ್ಕಲ್ಲಿ ಬರ್ಬೋದು
ಹಾಂ ಹೌದು. ಅದು ಬಂದು ಇಲ್ಲಿ ಇಳ್ಕೊಬೇಕು ಅದಕ್ಕೆ.
ಸರ್. ಈಗ ದಾವಣಗೆರೆ, ಹುಬ್ಳಿ, ಬೆಳಗಾಮು, ಕಾರವಾರ ಮತ್ತು ಮುಧೋಳು, ಜಮಖಂಡಿ ಈ ಕಡೆನೂ ಬರ್ತಾರೆ, ಬೀದರಿಂದನೂ ಬಂದಿದ್ದಾರೆ.
ಹಾಂ ಹಾಂ
ಅವರೆಲ್ಲ ಬಂದವರು ಮೆಜೆಸ್ಟಿಕ್ ಬಂದು ಹೊಸಕೋಟೆಗೆ ಇಳ್ಕೊಂಡು ಹೊಸಕೋಟೆಯಿಂದನೇ ಬರ್ಬೇಕು ಸರ್.
ಹಾಂ
ಆಟೋ ಮುಖಾಂತರ ಬರಬೇಕು.
ಹ್ಞೂ.